ಯಾರಿಗೆ ಶೀಘ್ರಸ್ಖಲನ ತೊಂದರೆ ಇದೆ, ಅಥವಾ ಸೆಕ್ಸ್ ಮಾಡಬೇಕಂದ್ರೆ ಇಂಟ್ರೆಸ್ಟ್ ಇಲ್ಲ, ಅಥವಾ ಸೆಕ್ಸ್ ಮಾಡ್ಬೇಕಂತ ಇಚ್ಛೆ ಇದೆ ಬಟ್ ಪಾರ್ಟ್ನರ್ ಹತ್ರ ಹೋಗುವಾಗ ಹೆದರಿಕೆ ಆಗ್ತಾ ಇದೆ ಭಯದಲ್ಲಿ, ಏನಂದ್ರೆ ನಾನು ಅಲ್ಲಿ ಹೋದ್ಮೇಲೆ ಸೆಕ್ಸ್ ಮಾಡೋಕ್ಕಾಗುತ್ತಾ ಇಲ್ಲೋ ಅಂತ ಮೈಂಡ್ನಲ್ಲಿ ಎಲ್ಲೋ ಒಂದು ಭಯ ಇದೆ. ನಿಮ್ಮ ಮನೆಯಲ್ಲಿ ಸಿಗುವ ಮೂರು ಏನಿದೆಯಲ್ಲ ಪದಾರ್ಥಗಳಿದೆ, ಇದು ಎಲ್ಲ ಮನೆಯಲ್ಲಿ ಕಾಮನ್ಲಿ ಸಿಗುತ್ತೆ. ನೀವೇ ಮನೆಯಲ್ಲಿ ಮಾಡ್ಬೋದು, ಯಾವ ಡಾಕ್ಟರ್ ಹತ್ರ ಹೋಗ್ಬಿಟ್ಟು ದುಡ್ಡು ಕೊಡೋದು ಅವಶ್ಯಕತೆ ಇಲ್ಲ. ಇನ್ ಕೇಸ್ ಇನ್ನವರೆಗೆ ನೀವು ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸೊ ಇವತ್ತಿನ ಏನು mane maddu ನಾನು ಹೇಳ್ತಾ ಇದ್ದೀನಿ, ಅದರಲ್ಲಿ ಮೂರು ಔಷಧಿಗಳಿದೆ. ಔಷಧಿ ಇಲ್ಲ, ಅದು ಆಹಾರ. ಏನಂದರೆ ಒಂದು ಅರ್ಧ ಈರುಳ್ಳಿ, ಅಥವಾ ಉತ್ತರ ಕರ್ನಾಟಕನಲ್ಲಿ ಹೇಳಿದೀವಿ ಅಂದರೆ ಏನಂತಾರೆ ಇದಕ್ಕೆ, ಈರುಳ್ಳಿಗೆ ಏನಂತಾರೆ? ಇಲ್ಲ, ಉತ್ತರ ಕರ್ನಾಟಕನಲ್ಲಿ ಉಳ್ಳಾಗಡ್ಡಿ. ಉಳ್ಳಾಗಡ್ಡಿ. ಆಮೇಲೆ ಕಟ್ ಮಾಡಿ. ನಮಸ್ಕಾರ ವೀಕ್ಷಕರೇ, ನಾನು dr narayan mudgale, Ayurvedic ತಜ್ಞ, ಆಯುರ್ವೇದಿಕ್ ಸೆಕ್ಸಾಲಜಿಸ್ಟ್, ಬ್ಯಾಂಗ್ಳೂರ್ನಲ್ಲಿ ಪ್ರಾಕ್ಟೀಸ್ ಮಾಡ್ತೀನಿ. ಇವತ್ತು ಯಾರಿಗೆ ಶೀಘ್ರಸ್ಖಲನ ತೊಂದರೆ ಇದೆ, ಅಥವಾ ಸೆಕ್ಸ್ ಮಾಡಬೇಕಂದ್ರೆ ಇಂಟ್ರೆಸ್ಟ್ ಇಲ್ಲ, ಅಥವಾ ಸೆಕ್ಸ್ ಮಾಡ್ಬೇಕಂತ ಇಚ್ಛೆ ಇದೆ ಬಟ್ ಪಾರ್ಟ್ನರ್ ಹತ್ರ ಹೋಗುವಾಗ ಹೆದರಿಕೆ ಆಗ್ತಾ ಇದೆ ಭಯದಲ್ಲಿ, ಏನಂದ್ರೆ ನಾನು ಅಲ್ಲಿ ಹೋದ್ಮೇಲೆ ಸೆಕ್ಸ್ ಮಾಡೋಕ್ಕಾಗುತ್ತಾ ಇಲ್ಲೋ ಅಂತ ಮೈಂಡ್ನಲ್ಲಿ ಎಲ್ಲೋ ಒಂದು ಭಯ ಇದೆ. ಸೊ ಈ ವಿಡಿಯೋ ನಿಮ್ಗಾಗಿನೇ ಇದೆ. ಸೊ ಈ ವಿಡಿಯೋ ಲಾಸ್ಟ್ವರೆಗೆ ನೋಡಿ, ಯಾಕಂದರೆ ಇದರಲ್ಲಿ ನಿಮ್ಮ ಮನೆಯಲ್ಲಿ ಸಿಗುವ ಮೂರು ಏನಿದೆಯಲ್ಲ ಪದಾರ್ಥಗಳಿದೆ, ಇದು ಎಲ್ಲ ಮನೆಯಲ್ಲಿ ಕಾಮನ್ಲಿ ಸಿಗುತ್ತೆ. ನೀವೇ ಮನೆಯಲ್ಲಿ ಮಾಡ್ಬೋದು, ಯಾವ ಡಾಕ್ಟರ್ ಹತ್ರ ಹೋಗ್ಬಿಟ್ಟು ದುಡ್ಡು ಕೊಡೋದು ಅವಶ್ಯಕತೆ ಇಲ್ಲ. ಜಸ್ಟ್ 3 ದಿನ ಈ ನಾ ಹೇಳಿದ ಪ್ರಯೋಗ ಡೈಲಿ ಮನೆಯಲ್ಲಿ ಮಾಡಿ. ನಿಮ್ಮ ಸೆಕ್ಸ್ ಪವರ್, ಸೆಕ್ಸ್ ಟೈಮಿಂಗ್ ಮತ್ತು ಸೆಕ್ಸ್ನಲ್ಲಿ ಏನಿದೆ ಸ್ವಲ್ಪ ಏನು ನಿರಾಶೆ ಆಗಿದೆ ನಿಮಗೆ, ಕಾನ್ಫಿಡೆನ್ಸ್ ಕಳ್ಕೊಂಡಿದ್ದೀರ ಅಂದರೆ ಇದು ನಿಮ್ಗಾಗಿಯೇ ಇದೆ. ಇನ್ ಕೇಸ್ ಇನ್ನವರೆಗೆ ನೀವು ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸೊ ಇವತ್ತಿನ ಏನು mane maddu ನಾನು ಹೇಳ್ತಾ ಇದ್ದೀನಿ, ಅದರಲ್ಲಿ ಮೂರು ಔಷಧಿಗಳಿದೆ. ಮೂರು ಆಹಾರನಲ್ಲಿ ಸಿಗುವ ಕಾಮನ್ ಪದಾರ್ಥಗಳೇನಿದೆ ಅಂದರೆ, ಒಂದು ಈರುಳ್ಳಿ, ಅರ್ಧ ಈರುಳ್ಳಿ ಈ ಥರ ಕಟ್ ಮಾಡ್ಕೊಳ್ಳಿ, ಪೀಸ್ ಮಾಡಿ ಚಾಪ್ ಮಾಡಿ. ಅದಕ್ಕೆ ಉತ್ತರ ಕರ್ನಾಟಕನಲ್ಲಿ ಏನಂತಾರೆ, ಇದಕ್ಕೆ ಉಳ್ಳಾಗಡ್ಡಿ ಅಂತಾರೆ. ಆಮೇಲೆ 2 ಪೀಸ್ ಏನಿದೆಯಲ್ಲ ಬೆಳ್ಳುಳ್ಳಿ ತೊಳಿ, 2 ಪೀಸು. ಆಮೇಲೆ 1 ಚಮಚ ಜೇನುತುಪ್ಪ. ಇದಕ್ಕೆ ಏನು ಮಾಡಬೇಕು ನಾನು ನಿಮಗೆ ಮಾಡಿ ತೋರಿಸ್ತೀನಿ. ಇದು ಅರ್ಧ ಈರುಳ್ಳಿ ಅಂತ ತೊಗೊಂಡಿದ್ರಲ್ಲ, ಒಳಗಡೆ ಹಾಕಿ ಕಲ್ಲೂರಿನಲ್ಲಿ 2 ಪೀಸು ಏನಿದೆ ಬೆಳ್ಳುಳ್ಳಿ ಹಾಕಿ, ಆಮೇಲೆ ಜೇನುತುಪ್ಪ ನ್ಯಾಚುರಲ್ಲಾಗಿ ಕಲೆಕ್ಟ್ ಮಾಡಿದ್ದಿರಬೇಕು, ಯಾವುದೋ ಕಂಪನಿ ತೊಗೊಳಕ್ಕೆ ಹೋಗಬೇಡಿ, ಊರಿನಲ್ಲಿ ಸಿಗುತ್ತೆ ಎಲ್ಲ ಕಡೆ. 1 ಚಮಚ ಹಾಕಿ, ಹಾಕಿದಾದ್ಮೇಲೆ ಒಂದು 5 ನಿಮಿಷ ಚೆನ್ನಾಗಿ ಏನು ಮಾಡ್ಬೇಕು, ಇದಕ್ಕೆ ಟ್ರಿಚುರೇಟ್ ಮಾಡ್ಬೇಕು ಚೆನ್ನಾಗಿ. ಪೂರ್ತಿ ಏನಿದೆ ಇದು ರಸ ಆಗ್ಬೇಕು. ಯಾಕ್ರಿ ಶೀಘ್ರಸ್ಖಲನ ಆಗ್ತಾ ಇದೆ ಅಂದ್ರೆ ಒಂದ್ ನಿಮಿಷದಲ್ಲೇ ನೀವು ಔಟ್ ಆಗ್ತೀರಾ ಅಂದ್ರೆ ಜಸ್ಟ್ ನಿಮ್ ಪಾರ್ಟ್ನರ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾ ಇಲ್ಲ. ಇದು ಒಂದು 5 ನಿಮಿಷ ಈ ತರ ಮಾಡಿ ಪೂರ್ತಿ ರಸ ಆಗ್ಬಿಡುತ್ತೆ. ರಸ ಆದ್ಮೇಲೆ ಏನ್ ಮಾಡ್ಬೇಕು, ದಿನ ರಾತ್ರಿ ಮಲಗುವಾಗ ಊಟ ಆದ್ಮೇಲೆ ಒಂದ್ ಅರ್ಧ ಗಂಟೆ ಬಿಟ್ಬಿಟ್ಟು ನಿಮ್ ಮನೆಯಲ್ಲಿ ನಿಮ್ ಪಾರ್ಟ್ನರ್ನ ಮಾಡಕ್ ಹೇಳಿ. ಯಾಕಂದ್ರೆ ಇದು ನಿಮ್ ಪ್ರಾಬ್ಲಮ್, ಅವ್ರ ಪ್ರಾಬ್ಲಮ್ ಕೂಡ ಇದೆ, ಅವ್ರು ಮಾಡ್ಕೊಡ್ತಾರೆ. ಇನ್ ಕೇಸ್ ಅವ್ರು ಮಾಡಿಲ್ಲ ಅಂದ್ರೂ ನೀವು ಕೂಡ ಆರಾಮಾಗಿ ರೆಡಿ ಮಾಡಬಹುದು. ಇದು ಇಷ್ಟೆಲ್ಲ ಮಾಡಿದ್ರೆ ಒಂದ್ 2 ದಿನ 3 ಸ್ಪೂನ್ ಆಗುತ್ತೆ ಪೂರ್ತಿ. ನಾ ತೋರಿಸ್ತೀನಿ ನಿಮ್ಗೆ ಇವಾಗ ವಿಡಿಯೋನಲ್ಲಿ. ಈ ತರ ರಸ ಆಗ್ಬಿಡುತ್ತೆ ಕಂಪ್ಲೀಟ್ಲಿ. ಸೊ ಇದು ಏನ್ ಮಾಡ್ಬೇಕು, ಒಂದ್ ಸ್ಪೂನ್ ತೊಗೊಂಡ್ಬಿಟ್ಟು ಸ್ಲೋಲಿ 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 ನಾವು ಜೇನುತುಪ್ಪ ಹೇಗ್ ತಿಂತೀವಲ್ಲ, ಚಿಪ್ತಾ ಚಿಪ್ತಾ ಚಿಪ್ತಾ, ಅಥವಾ ಮಕ್ಕಳು ಚಾಕ್ಲೇಟ್ ಹೇಗೆ ತಿಂತಾರೆ ನೋಡಿ, ಒಂದ್ 2 ದಿನ 3 ನಿಮಿಷ ತಿನ್ಬೇಕು ಸ್ಲೋಲಿ. ಒಂದ್ 3 ರಾತ್ರಿ ಪ್ರಯೋಗ ಮಾಡಿ, 4ನೇ ರಾತ್ರಿ 8ರಿಂದ 10 ನಿಮಿಷ ಕಾನ್ಫಿಡೆನ್ಸ್ ಆಗಿ ಸೆಕ್ಸ್ ಮಾಡ್ಬೋದು. ನೀವು ಯೂಸ್ ಮಾಡಿ ನಿಮಗೆ ಚೆನ್ನಾಗಿ ಅನಿಸ್ತು ಅಂದರೆ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ಸ್ ಮಾಡಿ, ಡಾಕ್ಟ್ರೇ ನಿಮ್ಮ mane maddu ನಾವು ಯೂಸ್ ಮಾಡಿದ್ವಿ, ತುಂಬ ಹೆಲ್ಪ್ಫುಲ್ ಇದೆ ಅಂತ. ಮತ್ತು ನೀವು ಇದಕ್ಕೆ ಏನು ಹೇಳ್ತೀರಂದ್ರೆ, ಸರ್ ಇದಕ್ಕೆ ಏನು ಗ್ಯಾರಂಟಿ, ಇದರಿಂದ ನಮಗೆ ಸೈಡ್ ಎಫೆಕ್ಟ್ ಏನಾಗಲ್ಲ ಅಂತ. ಸೈಡ್ ಎಫೆಕ್ಟ್ ಆಗೋದು ಪ್ರಶ್ನೆನೇ ಇಲ್ಲ. ಯಾಕಂದರೆ ಬೆಳ್ಳುಳ್ಳಿ ನೀವು ದಿನ ಯೂಸ್ ಮಾಡೇ ಮಾಡ್ತೀರಾ, ಈರುಳ್ಳಿ ಯೂಸ್ ಮಾಡೇ ಮಾಡ್ತೀರಾ, ಜೇನುತುಪ್ಪ ಯೂಸ್ ಮಾಡೇ ಮಾಡ್ತೀರಾ. ಇದು ನಮ್ಮ ayurveda ಸೂತ್ರಗಳು ಅಂತ ಒಂದು ಬುಕ್ ಇದೆ, ಅದರಲ್ಲಿ ತುಂಬ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ ಅದಕ್ಕೆ. ಮತ್ತು ನಾನು ಯಾವ ಗುರು ಹತ್ರ ಇದು ಸೆಕ್ಸ್ ವಿದ್ಯೆ ಕಲ್ತಿದ್ದೀನಲ್ಲ, ನಮ್ಮ ಗುರುಗಳದ್ದು ಅವ್ರದ್ದು ಒಂದು 70 ವರ್ಷದ ಅನುಭವ ಇದು. ತುಂಬ ಪೇಷಂಟ್ಸ್ಗೆ ಅವ್ರು ಯಾವುದೋ ರೀತಿ ಮಾತ್ರೆ ಪ್ರಿಸ್ಕ್ರೈಬ್ ಮಾಡಲ್ಲ, ಇದು ಇಷ್ಟು ಮಾಡಿ ತೋರಿಸ್ತಾರೆ, ಮನೆಯಲ್ಲಿ ಹೋಗಿ ಮಾಡಪ್ಪ, ಇನ್ ಕೇಸ್ ನಿನಗೆ ಇದು ಮಾಡೋನು ಆಗಿಲ್ಲ ಅಂದ್ರೆ ಬಾ ನಾನು ಬೇರೆ ಔಷಧಿ ಕೊಡ್ತೀನಿ ಅಂತ ಹೇಳ್ತಾರೆ. ಬಟ್ ಅದು 10 ಜನರಿಗೆ ಹೇಳಿದ್ರೆ 9 ಜನ ಬರೋದಿಲ್ಲ, ಯಾರೋ ಒಬ್ರು ಬರ್ತಾರೆ ಅಷ್ಟೇ. ಸೊ ದಯವಿಟ್ಟು ಇದು ನೀವು ಮನೆಯಲ್ಲಿ ಮಾಡಿ ತಿನ್ನಿ. ಯಾರಿಗೆ ಸೆಕ್ಸ್ ಪ್ರಾಬ್ಲಮ್ ಇದೆ ಅವ್ರು ಕೂಡ ತಿನ್ನಿ, ಯಾರಿಗೆ ಪ್ರಾಬ್ಲಮ್ ಇಲ್ಲ ಬಟ್ ಏನೋ ಸ್ವಲ್ಪ ಟೈಮಿಂಗ್ ಕಡಿಮೆ ಇದೆ, ಏನೋ ಸ್ವಲ್ಪ ಟೈಮಿಂಗ್ ಹೆಚ್ಚಿಗೆ ಮಾಡ್ಬೇಕಂತ ನಿಮ್ಮ ಮೈಂಡ್ನಲ್ಲಿ ಇದೆ, ಇದು 3 ದಿನ ಪ್ರಯೋಗ ಮಾಡಿ ನಿಮ್ಮ ಸೆಕ್ಸ್ ಲೈಫ್ನ ಎಂಜಾಯ್ ಮಾಡಿ. ಧನ್ಯವಾದ.